ಭಾರತದಲ್ಲಿ ಇರುವ ಹುಲ್ಲುಗಾವಲುಗಳು, ಇದು ಪರಿಸರ ಅಧ್ಯಯನದಾಗನು ಬರ್ತದ, ಪ್ಲಸ್ ಭಾರತದ ಭೂಗೋಳಶಾಸ್ತ್ರದೊಳಗೂ ಬರ್ತದೆ. ಫಸ್ಟ್ ಇವತ್ತರದ ವಿಶೇಷತೆಗಳು, ಗ್ರಾಸ್ಲ್ಯಾಂಡ್ಗಳು ಎಲ್ಲೆಲ್ಲಿ ಅದಾವ, ಅದರ ಲಕ್ಷಣಗಳು ಏನೇನದಾವ. ಇದಕ್ಕೆ ನಾವು ಹುಲ್ಲುಗಾವಲು ಅಂತೀವಿ. ಭಾರತದಲ್ಲಿ ಹುಲ್ಲುಗಾವಲುಗಳ ಪ್ರಮಾಣ ಸ್ವಲ್ಪ ಕಡಿಮೆನೇ ಅದ. ಅಂದ್ರೆ ಉಳಿದಂತ ಕ್ಲೈಮೆಟಿಕಲ್ ಕಂಡೀಷನ್ಸ್ ಕಂಪೇರ್ ಮಾಡಿದ್ರೆ ಇದು ಗ್ರಾಸ್ಲ್ಯಾಂಡ್ಗಳ ಪ್ರಮಾಣ ಕಡಿಮೆಯಾಗಿವೆ. ಫಸ್ಟ್ ಯಾವ ಗ್ರಾಸ್ಲ್ಯಾಂಡ್ ಎಲ್ಲಿ ಬರ್ತದ, ಇಲ್ಲೊಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಬನ್ನಿ ಮತ್ತು ವಿಡಿ ಅಂತೇಳಿ ಈ ಹುಲ್ಲುಗಾವಲು ಗುಜರಾತಿನಲ್ಲಿ ಬರ್ತಾವ. ಗುಜರಾತಿನ ಕಚ್ ಪ್ರದೇಶದಲ್ಲಿ ಬರುತ್ತವೆ. ಈ ವರ್ಡ್ ಕರೆಕ್ಟ್ ಗೊತ್ತಿರಬೇಕು. ಗುಜರಾತಿನ ಕಚ್ ಪ್ರದೇಶದಲ್ಲಿ ಗುಜರಾತ್ ಯಾವ ಅಂದ್ರೆ ಬನ್ನಿ ಮತ್ತು ವಿಡಿ, ಬನ್ನಿ ವಿಡಿ ಎನ್ನುವ ಎರಡು ಹುಲ್ಲುಗಾವಲುಗಳು ಬರೋದು ಗುಜರಾತ್. ನೆಕ್ಸ್ಟ್ ಬರೋದು ಫಮ್ಡೀಸ್ ಎನ್ನುವ ಹುಲ್ಲುಗಾವಲುಗಳು ಮಣಿಪುರದಲ್ಲಿ ಬರುತ್ತವೆ. ಫಮ್ಡೀಸ್ ಫಮ್ಡೀಸ ಹುಲ್ಲುಗಾವಲುಗಳು ಮಣಿಪುರ್. ನೆಕ್ಸ್ಟ್ ಬರೋದು ಬಹಾಕ್ಸ್ ಎನ್ನುವ ಹುಲ್ಲುಗಾವಲುಗಳು ಬರುವುದು ಏನು ಅಂದ್ರೆ Roots and Bahaks, Jammu Kashmir. Roots and Bahaks ಈ ಎರಡು ಹುಲ್ಲು ಈ ಹುಲ್ಲುಗಾವಲು ಎಲ್ಲದಂದ್ರೆ ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ ಬರ್ತದೆ. ಈ ಬುಗ್ಯಾಲ್ ಅಂತೇಳಿ ವರ್ಡ್ ಅದಲ್ಲ, ಈ ಬುಗ್ಯಾಲವನ್ನ ಉತ್ತರಾಖಂಡ ರಾಜ್ಯ, ಇದಕ್ಕ ಬಹಳಷ್ಟು ವಿಶೇಷವಾಗಿ ಕೇಳಿರ್ತಾರೆ, ಬಹಳ ಎಕ್ಸಾಮ್ದಾಗ ಇದರ ಬಗ್ಗೆ ಕೇಳ್ಯಾರ. ಬುಗ್ಯಾಲ್ ಇದಕ್ಕ ನೇಚರ್ ಒನ್ ಅಂತೇಳಿ ಕರೀತಾರ. ಬುಗ್ಯಾಲ ಇದು ಉತ್ತರಾಖಂಡ ರಾಜ್ಯದಲ್ಲಿ ಇದೆ. ಹಾಗಾದರೆ ಎಲ್ಲದ ಅಂದ್ರೆ ನೇಚರ್ ಒನ್ ಅಂತೇಳಿ ಕರೀತಾರೆ ಇದಕ್ಕೆ, ನೇಚರ್ ಒನ್ ಈ ರೀತಿ ಕರೆಯೋದು. ಖಜ್ಜಿಯಾರ್ ಅಂತ ಹೇಳಿ ವರ್ಡ್ ಅದ ಹಿಮಾಚಲ ಪ್ರದೇಶದಲ್ಲಿ, ಖಜ್ಜಿಯಾರ್. ಈ ಖಜ್ಜಿಯಾರಕ್ಕ ಭಾರತದ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಕರೀತಾರಲ್ಲಿ. ಖಜ್ಜಿಯಾರ್ ಹುಲ್ಲುಗಾವಲದಿಂದನೇ ಆ ಹೆಸರು ಕರೆದಾರ, ಹಿಮಾಚಲ ಪ್ರದೇಶ. ಹಾಗಾಗಿ ಭಾರತದ ಮಿನಿ ಸ್ವಿಟ್ಜರ್ಲ್ಯಾಂಡ್, ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಹೇಳಿ ಕರೀತಾರೆ, ಸ್ವಿಟ್ಜರ್ಲ್ಯಾಂಡ್. ನೆಕ್ಸ್ಟ್ ಬರೋದು ಇನ್ನ ಖಜ್ಜಿಯಾರಾಗನ ಸರಾಮತಿ ಅಂತ ಹೇಳಿ ಬರ್ತಾವ, ನಾಗಾಲ್ಯಾಂಡ್. ನಾಗಾಲ್ಯಾಂಡದಲ್ಲಿ ಸರಾಮತಿ, ನಾಗಾಲ್ಯಾಂಡ್ ಸರಾಮತಿ.
ಸರಾಮತಿ ಅಂತ ಹೇಳಿ ಇರೋದು ಇದು ನಾಗಾಲ್ಯಾಂಡದಲ್ಲಿ. ಇದು ಹುಲ್ಲುಗಾವಲು. ಉಕ್ರೂಲ್ ಅಂತೇಳಿ ಬರ್ತದೆ ಏನೋ ಒಂದು ಮಣಿಪುರ ರಾಜ್ಯದಲ್ಲಿ. ಉಕ್ರೂಲ್, ಉಕ್ರೂಲ ಮಣಿಪುರ ರಾಜ್ಯ. ಶೋಲಾ ಎನ್ನುವವು ಇಲ್ಲಿ ಬರ್ತಾವ ಈ ಭಾಗದಲ್ಲಿ. ಅಂದ್ರೆ ಇದು ಪಶ್ಚಿಮ ಘಟ್ಟಗಳು. ಇದು ಯು ಪಿ ಎಸ್ ಸಿ ಕೇಳಿದ್ದ. ಹಾಗಾದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಯಾವ ಹುಲ್ಲುಗಾವಲು ಅದಾವ ಅಂದ್ರೆ ಶೋಲಾ ಹುಲ್ಲುಗಾವಲುಗಳು ಬರ್ತಾವ. ವಿಶೇಷವಾಗಿ ನೀಲಗಿರಿ ಜೀವಗೋಳ ಪ್ರದೇಶದೊಳಗನು ಅದಾವ. ಇವು ಭಾರತದಲ್ಲಿ ಇರುವ ಏನದಂದ್ರ ಗ್ರಾಸ್ ಲ್ಯಾಂಡ್ಗಳು ಗೊತ್ತಿರಬೇಕು. ಅಂದ್ರ ಗುಜರಾತಿನ ಏನದಂದ್ರ ಈ ಕಚ್ ಪ್ರದೇಶದೊಳಗೆ ಯಾವ್ದಂದ್ರ ಬನ್ನಿ ಮತ್ತು ವಿಡಿ. ಹಾಗಾದರೆ ನೇಚರ್ ಒನ್ ಯಾವುದು ಅಂದ್ರೆ ಬೂಗ್ಯಾಲ ಉತ್ತರಾಖಂಡ, ಖಜ್ಜಿಯಾರ ಮಿನಿ ಸ್ವಿಟ್ಜರ್ಲ್ಯಾಂಡ್ ಹಿಮಾಚಲ ಪ್ರದೇಶ್. ಇಲ್ಲೊಂದು ಕ್ವಶನ್ ಏನದಂದ್ರ ಸಿರೋಯಿ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇದಕ್ಕೆ ತಾವು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡ್ಬೋದು. ಸಿರೋಯಿ ನ್ಯಾಷನಲ್ ಪಾರ್ಕ್ ಭಾರತದ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಇನ್ನ ಕ್ವಶನ್ ನೋಡ್ಸ. ಈ ರೀತಿ ಕೆ ಎಸ್ ಒಂದಿಷ್ಟು ಸ್ಟೇಟ್ಮೆಂಟ್ಸ್ಗಳನ್ನು ಕೊಟ್ಟು ಅದರ ಮೇಲೆ ಕ್ವಶನ್ಸ್ಗಳನ್ನು ಕೇಳಿರ್ತಾರ. ಅಂದ್ರೆ ನಾವು ಪ್ರಶ್ನೆ ಒಂದೇ ಇದ್ರೂ ಆನ್ಸರ್ ಮಾಡಬೇಕು ಅಂದಕ್ರ ಇದು ಎರಡು ಸ್ಟೇಟ್ಮೆಂಟ್ಗಳು ಬೇರೆ ಬೇರೆ ಇರ್ತಾವ, ಅದ್ರ ಬಗ್ಗೆ ನಮಗ ಕಲ್ಪನೆಗಳು ಕರೆಕ್ಟ್ ಬರಬೇಕಾಗತ್ತೆ. ಫಸ್ಟ್ ಇಲ್ಲಿ ವರ್ಡ್ ಏನದಂದ್ರ ತಮಿಳುನಾಡಿನಲ್ಲಿ ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಮಳೆ ಪಡೆಯುತ್ತದೆ. ಇದು ಆಗ್ನೇಯ, ಇದು ನೈಋತ್ಯ, ಇದು ವಾಯುವ್ಯ, ಇದು ಏನು ಅಂದ್ರೆ ಈಶಾನ್ಯ. ಹಾಗಾದರೆ ಈಶಾನ್ಯ ಮಾನ್ಸೂನ್ ಮಾರುತಗಳಿಂದ ಮಳೆಯನ್ನು ಪಡೆಯುವುದು. ಈ ಈಶಾನ್ಯ ಮಾನ್ಸೂನ್ ಮಾರುತಗಳು ಬಂಗಾಳ ಕೊಲ್ಲಿಯಲ್ಲಿರುವ ತೇವಾಂಶವನ್ನು ತೆಗೆದುಕೊಂಡು ಹಿಂಗ್ ಬರ್ತಾವ. ಆಗ ಈ ಭಾಗವು ಮಳೆಯನ್ನು ಪಡೆಯುತ್ತದೆ. ಇದು ಸ್ಟೇಟ್ಮೆಂಟ್ ನಂಬರ್ ಒನ್ ಕರೆಕ್ಟ್ ಆಗ್ಯದ. ನೈಋತ್ಯ ಮಾನ್ಸೂನ್ ಯಾವುದೇ ಅಡ್ಡಿಪಡಿಸುವ ಭೂರೂಪಗಳ ಕೊರತೆಯಿಂದಾಗಿ ತಮಿಳುನಾಡಿನಲ್ಲಿ ಮಳೆ ಬೀಳಲು ವಿಫಲವಾಗಿದೆ. ನೈಋತ್ಯ ಅಂದಕ್ರೆ ಇದು ಆಗ್ನೇಯ, ಇದು ನೈಋತ್ಯ. ಈ ನೈಋತ್ಯ ಮಾನ್ಸೂನ್ ಮಾರುತಗಳು ಇಲ್ಲಿ ಪಶ್ಚಿಮ ಘಟ್ಟಗಳು ಅಂತೇಳಿ ಎತ್ತರವಾದ ಬೆಟ್ಟಗಳು ಬರ್ತಾವ. ಹಾಗಾಗಿ ಮೋಡಗಳು ಎತ್ತರಕ್ಕೆ ಹೋದ ಬಳಿಕ ಅಷ್ಟೇ ಎತ್ತರದಿಂದ ಮುಂದುವರಿತಾವ. ಪೂರ್ವ ಘಟ್ಟ ಇಳಿಜಾರು ಅಥವಾ ಪಶ್ಚಿಮ ಘಟ್ಟಗಳು ಎತ್ತರವಾಗಿ. ಹಾಗಾದರೆ ಈ ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ತಮಿಳುನಾಡು ಪ್ರದೇಶ ಮಳೆನೇ ಪಡೆಯಲ್ಲ. ಹಾಗಾದರೆ ತಮಿಳುನಾಡಿನಲ್ಲಿ ಮಳೆ ಬೀಳಲು ವಿಫಲವಾಗಿದೆ. ಸ್ಟೇಟ್ಮೆಂಟ್ ಒನ್, ಸ್ಟೇಟ್ಮೆಂಟ್ ಟು ಎರಡೂ ಏನದಂದ್ರೆ ಕರೆಕ್ಟ್ ಅದಾವ. ಅದಕ್ಕಾಗಿ ಆಪ್ಷನ್ ನಂಬರ್ ಸಿ ಟಿಕ್ ಹಾಕಿ ಬರಬೇಕು.
ಇದು ನಮಗ ಈ ರೀತಿ ಕಲ್ಪನೆಗಳು ಇರ್ಬೇಕು ಸರ್. ನೆಕ್ಸ್ಟ್ ಕ್ವಶನ್, ನೈಋತ್ಯ ಮಾನ್ಸೂನ್ ಗಾಳಿಯ ಹಾದಿಯಲ್ಲಿ ಪಶ್ಚಿಮ ಘಟ್ಟಗಳು ಇವೆ. ನೋಡಿ, ನೈಋತ್ಯ ಇದು ಆಗ್ನೇಯ, ಇದು ನೈಋತ್ಯ. ಈ ನೈಋತ್ಯ ಮಾನ್ಸೂನ್ ಮಾರುತಗಳ ಹಾದಿಯಲ್ಲಿ ಯಾವ ಬರ್ತವಂದ್ರೆ ಪಶ್ಚಿಮ ಘಟ್ಟಗಳು ಬರುತ್ತವೆ. ಆದ್ದರಿಂದ ಕೋರಮಂಡಲ ಕರಾವಳಿ ತೀರ ಪ್ರದೇಶ ಭಾರತದಲ್ಲಿ ಗರಿಷ್ಠ ಮಳೆ ಪಡೆಯುತ್ತದೆ. ಕೋರಮಂಡಲ ಇರೋದು ಈಚೆ ಕಡೆಯದು, ಪೂರ್ವದೊಳಗೆ. ಕೋರಮಂಡಲ ಕರಾವಳಿ ಎನ್ನುವುದು ಎಲ್ಲಿ ಬರ್ತದೆ ಅಂದ್ರೆ ತಮಿಳುನಾಡದಾಗ ಬರ್ತದೆ. ಇಲ್ಲಿಯ ಮೋಡಗಳು ಅಲ್ಲಿಗೆ ಹೋಗಿ ಮಳಿನೇ ತರಲ್ಲ. ಇವು ಕೋರಮಂಡಲ ಅಂದ್ರೆ ಪೂರ್ವ ಘಟ್ಟಗಳ ಕರಾವಳಿ ಮೈದಾನದಲ್ಲಿ ಬರ್ತಾವ, ಇವು ಇಳಿಜಾರು ಇರ್ತಾವ. ಹಾಗಾದರೆ ಗರಿಷ್ಠ ಮಳೆ ಪಡೆಯುತ್ತದೆ ಎನ್ನುವ ವರ್ಡ್ ಏನದಲ್ಲ, ಇದು it self is wrong, ಇದು ತಪ್ಪಾಗ್ಯದಂದಂಗ. ಯಾಕಂದ್ರೆ ಕಡಿಮೆ ಮಳೆ ಪಡೆಯುತ್ತದೆ ಆಗಬೇಕು. ಪಶ್ಚಿಮ ಹಿಮಾಲಯ ಮತ್ತು ಉತ್ತರದ ಬಯಲಿನ ಪಶ್ಚಿಮ ಭಾಗಗಳು ಚಳಿಗಾಲದಲ್ಲಿ ಮಳೆಯಾಗುವ ಭಾರತದ ಏಕೈಕ ಪ್ರದೇಶವಾಗಿದೆ. ಚಳಿಗಾಲದ ಋತುಮಾನಗಳಲ್ಲಿ ಈ ಪಂಜಾಬ, ಹರಿಯಾಣ, ಗಂಗಾ, ಯಮುನಾ ಈ ದೋಅಬ್ ಪ್ರದೇಶದೊಳಗೆ ಒಂದಿಷ್ಟು ಮಳೆಗಳನ್ನು ಬೀಳುತ್ತವೆ. ಭಾರತದಲ್ಲಿ ಚಳಿಗಾಲದಲ್ಲಿ ಮಳೆ ಬೀಳುವ ಈ ಭಾಗಗಳು ಪಂಜಾಬ್, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶದ ಸ್ವಲ್ಪ ಭಾಗಗಳಲ್ಲಿ. ಹಾಗಾದರೆ ಇದನ್ನು ಕರೆಕ್ಟ್ ಅದ. ಅಂದ್ರೆ ಇದರ ಅರ್ಥ ಇದು ಪೂರ್ವ ಹಿಮಾಲಯ, ಇದು ಪಶ್ಚಿಮ ಹಿಮಾಲಯದ ಭಾಗದಲ್ಲಿ. ಅಂದ್ರ ಇದರ ಅರ್ಥ ಏನಂದ್ರೆ ಬೋತ್ ಒಂದು ಮತ್ತು ಎರಡು ಎರಡೂ ಸ್ಟೇಟ್ಮೆಂಟ್ಗಳು ಇದರೊಳಗೆ ಕರೆಕ್ಟ್ ಅದಾವ. ಚಳಿಗಾಲದಲ್ಲಿ ಪ್ರಮುಖವಾಗಿ ಮಳೆ ಪಡೆಯುವ ರಾಜ್ಯಗಳು ಅಂದ್ರೆ ಪಂಜಾಬ್ ಮತ್ತು ಹರಿಯಾಣ ನಮ್ಮಲ್ಲಿದೆ. ಥಾರ್ ಮರುಭೂಮಿ ವಿಸ್ತರಣೆಯಾಗುತ್ತಿದೆ. ಇಲ್ಲಿ ಥಾರ್ ಮರುಭೂಮಿ ಅದ ಭಾರತ ಪಾಕಿಸ್ತಾನದ ನಡುಬರ್ಕ. ಇದು ಆಗ್ನೇಯ, ಇದು ನೈಋತ್ಯ, ಇದು ಏನದಂದ್ರ ವಾಯುವ್ಯ. ವಾಯುವ್ಯ ಭಾರತದಲ್ಲಿ ಥಾರ್ ಮರುಭೂಮಿ ವಿಸ್ತರಣೆಯಾಗುತ್ತಿದೆ. ಹಾಗಾದ್ರೆ ಥಾರ್ ಮರುಭೂಮಿ ಯಾಕೆ ವಿಸ್ತರಣೆ ಆಗ್ಲಕತ್ತದಂದ್ರೆ ಇಲ್ಲೊಂದು ಸಮಾಂತರವಾಗಿ ಹಂಚಿಕೆಯಾಗಿರುವ ಅರಾವಳಿ ಪರ್ವತ ಶ್ರೇಣಿ ಅದಾವ. ಈ ಮುಂಗಾರು ಮಾರುತಗಳು ಹಿಂಗ್ ಬಂದ ಕೇಸಿಂದ್ರ ಇಲ್ಲಿ ಬಡದು, ಇಲ್ಲಿ ಹಿಮಾಲಯಗಳು ಎತ್ತರವಾಗಿರುವುದರಿಂದ ಇದಕ್ಕೆ ಬಡದು ವಾಪಸ್ ಹಿಂಗೆ ಬರ್ತಾವ. ಆಗ ಇದರ ಜೊತೆಗೆ ಸಮಾಂತರವಾಗಿ ದೆಹಲಿಯಿಂದ ಹಾಯ್ದು ಮೆಡಿಟೇರಿಯನ್ ಪ್ರದೇಶಕ್ಕೆ ಹೋತಾವ. ಅಂದ್ರ ಇದರ ಅರ್ಥ ಏನದಂದ್ರೆ ಇದಕ್ಕೆ ಗಾಳಿಯ ಪ್ರದೇಶ ಅಂತಾರ, ಇದು ಗಾಳಿಯ ಮರೆಮಾಚುವ ಪ್ರದೇಶ. ಅರಾವಳಿಯ ಪಶ್ಚಿಮ ಭಾಗಕ್ಕೆ ಈ ಮೋಡಗಳೇ ಬರಂಗಿಲ್ಲ, ಅದಕ್ಕೆ ಮಳೆ ಆಗಲ್ಲ. ಮಳೆ ಆಗಲಾರ ಬಟ್ಟೆಗೆ ಇದಕ್ಕೆ ಮರುಭೂಮಿ ಅಂತೀವಿ ನಾವು. ಇಲ್ಲಿ ಮರುಭೂಮಿ ಇನ್ನೂ ಹೆಚ್ಚಿಗೆ ವಿಸ್ತರಣೆ ಆಗ್ಲಕತ್ತದ. ಅದನ್ನ ತಡಿಬೇಕು ಅಂದ್ರೆ ಏನ್ ಮಾಡಬೇಕು ಅಂದ್ರೆ ಗಿಡಗಳನ್ನು ಹಚ್ಚಿ ಅರಣ್ಯೀಕರಣ ಮಾಡಬೇಕು.
ಅಫಾರೆಸ್ಟೇಷನ್ ಅಂತ ಹೇಳಿ ಕರೀತಾರ ಅದಕ್ಕ. ಅದರ ಸಲುವಾಗಿನೇ ಭಾರತ ಸರ್ಕಾರ ಏನದಂದ್ರ ಹಸಿರು ಗೋಡೆ ಯೋಜನೆ ಅಂತೇಳಿ ಗ್ರೀನ್ ವಾಲ್ ಪ್ರಾಜೆಕ್ಟ್ ಅಂತೇಳಿ ಚಾಲೂ ಮಾಡ್ಕೊಂಡಿದ್ದ ಅರಾವಳಿದೊಳಗ. ಅಂದ್ರ ಥಾರ್ ಮರುಭೂಮಿಯ ವಿಸ್ತರಣೆಯಾಗುವ ಪ್ರಮಾಣವನ್ನು ತಡೆ ಹಿಡಿಯಲು ಗಿಡಗಳನ್ನು ನೆಡುವುದು, ಇದು ಹೇಳ್ಬೇಕು. ಅಂದ್ರ ಥಾರ್ ಮರುಭೂಮಿ ಎಲ್ಲಿದೆ ಅಂದ್ರ ಅರಾವಳಿ ಪರ್ವತ ಶ್ರೇಣಿಯ ಪಶ್ಚಿಮಕ್ಕೆ ಮಳೆ ನೆರಳಿನ ಪ್ರದೇಶದಲ್ಲಿ ಲೀವರ್ಡ್ ಸೈಡ್ ಅರಾವಳಿ ಅಂತೇಳಿ ಹೇಳ್ಕೊತೀವಿ ನಾವು. ನೆಕ್ಸ್ಟ್ ಬರೋದು, ಅರಾವಳಿಗಳಲ್ಲಿ ಸಾಬರಮತಿ ನದಿ ಜನಿಸುತ್ತದೆ. ಇದು ಅರಾವಳಿ ಪ್ರದೇಶ. ಹಾಗಾದರೆ ದೆಹಲಿದೊಳಗದ ಹರಿಯಾಣ, ರಾಜಸ್ಥಾನ್, ಗುಜರಾತ್ ಈ ಅರಾವಳಿಯಲ್ಲಿ ಜನಿಸುವಂತಹ ನರ್ಮದಾ ನದಿಯು ಅರಾವಳಿಯಲ್ಲಿ ಜನಿಸುತ್ತದೆ. ಕರೆಕ್ಟ್ ಅದ. ಅರಾವಳಿಯಲ್ಲಿ ನರ್ಮದಾ ನದಿ ಹುಟ್ಟುತ್ತದೆ. ಸಾಬರ್ಮತಿ ನದಿ ಸಾರಿ ಅರಾವಳಿಯಲ್ಲಿ ಸಾಬರ್ಮತಿ ಹುಟ್ಟುತ್ತದೆ. ಕರೆಕ್ಟ್. ಸಾಬರ್ಮತಿ ನದಿಯು ನರ್ಮದಾ ನದಿಯ ಉಪನದಿಯಾಗಿದೆ. ಇಲ್ಲ, ಅದು ಸ್ವತಂತ್ರವಾಗಿ ಹರಿದು ಬಂದು ಖಂಬತ್ ಕೊಲ್ಲಿ ಸೇರುತ್ತದೆ ಇಲ್ಲಿ ಅರಬ್ಬಿ ಸಮುದ್ರ. ಹಾಗಾದರೆ ಸಾಬರ್ಮತಿ ನರ್ಮದಾ ನದಿಯ ಉಪನದಿಯಾಗಿದೆ, ಇದು ಸ್ಟೇಟ್ಮೆಂಟ್ ತಪ್ಪಾಗಿದೆ. ಸಾಬರ್ಮತಿ ನದಿ ದಡದಲ್ಲಿ ಅಹಮದಾಬಾದ್ ಮತ್ತು ಗಾಂಧಿನಗರ ಎರಡೂ ಅದಾವ. ಗುಜರಾತಿನ ಗಾಂಧಿನಗರ, ಗುಜರಾತಿನ ಅಹಮದಾಬಾದ್ ಎರಡೂ ಏನದಂದ್ರ ಸಾಬರ್ಮತಿ ನದಿಯ ದಡದಲ್ಲಿ ಇರೋದ್ರಿಂದ ಇದನ್ನು ಸ್ಟೇಟ್ಮೆಂಟ್ ಕರೆಕ್ಟ್ ಆಯ್ತು. ಸಾಬರ್ಮತಿ ನದಿ ಸಮುದ್ರ ತಲುಪುವುದಿಲ್ಲ, ತಲುಪುತ್ತದೆ ಖಂಬತ್ ಕೊಲ್ಲಿ ಒಳಗೆ ಹೋಗಿ ಅರಬ್ಬಿ ಸಮುದ್ರ ತಲುಪುತ್ತದೆ. ಅಂದ್ರ ಇವ್ರ ಸ್ಟೇಟ್ಮೆಂಟ್ ತಪ್ಪಾಗಿದೆ, ತಲುಪುವುದಿಲ್ಲ ಅನ್ನೋದು. ಇದು ಕಚ್ ಜೌಗು ಪ್ರದೇಶದಲ್ಲಿ ಇಂಗುತ್ತದೆ. ಈ ಕಚ್ ಜೌಗು ಪ್ರದೇಶದಲ್ಲಿ ಇಂಗುವ ನದಿ ಲೂನಿ ನದಿ ಅದ ರೀ, ಇದು ಅಲ್ಲ. ಅಂದ್ರ ಇನ್ಲ್ಯಾಂಡ್ ಡ್ರೈನೇಜ್ ವಾಟರ್ ಸಿಸ್ಟಮ್ ಹೊಂದಿರುವ ನದಿ ಲೂನಿ ಅದ, ಅದು ಸಬರ್ಮತಿ ಅಲ್ಲ. ಅಂದ್ರ ಇದನ್ನು ತಪ್ಪಾಗಿದೆ. ನಮಗೆ ಸರಿಯಾದ ಉತ್ತರಗಳು ಯಾವ್ಯಾವ ಆತವ ಅಂದ್ರೆ ಒಂದು ಮತ್ತು ಮೂರು. ಇದಕ್ಕೆ ಆನ್ಸರ್ ಟಿಕ್ ಹಾಕ್ಬೇಕು ನಾವು. ಇದಕ್ಕೆ ಕರೆಕ್ಟ್ ಆಗಿ ಆನ್ಸರ್ ಆಗ್ತದ ನೋಡಿ ಸರ್. ನೆಕ್ಸ್ಟ್, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ನರ್ಮದಾ ನದಿ ಮುಖಜ ಭೂಮಿಯು ಭಾರತದ ಪರ್ಯಾಯ ದ್ವೀಪದ ಪಶ್ಚಿಮಕ್ಕೆ ಹರಿಯುವ ಏಕೈಕ ನದಿಯಾಗಿದೆ ಅಂತ ಹೇಳೋಣ. ಅದರ ಸ್ಟೇಟ್ಮೆಂಟ್ ನೋಡಿ ಎಷ್ಟು ಎಕ್ಸಾಕ್ಟ್ ಆಗಿ ಹೆಂಗ್ ಕೊಟ್ಟಿರ್ತಾರ, ನರ್ಮದಾ ಡೆಲ್ಟಾ ಅಂತ. ಹಾಗಾದರೆ ನರ್ಮದಾ ಎಲ್ಲಿ ಹುಟ್ಟುತ್ತದೆ? ಮೈಕಲ್ ಪರ್ವತ ಶ್ರೇಣಿಯಲ್ಲಿ ಹುಟ್ಟುತ್ತದ, ಮಧ್ಯಪ್ರದೇಶದೊಳಗ. ಹಾಗಾದ್ರೆ ಅಮರಕಂಟಕದಲ್ಲಿ ಜನಿಸಿ ಹಿಂಗ ಬಂದು ಇಲ್ಲಿ ಏನದಂದ್ರ ಅರಬ್ಬಿ ಸಮುದ್ರ ಸೇರ್ತದ.
ಈ ನರ್ಮದಾ ನದಿ ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವಂತಹ ಅತಿ ಉದ್ದವಾದ ಮತ್ತು ದೊಡ್ಡದಾದ ನದಿ. ಬಹುತೇಕವಾಗಿ ಯಾವ ಪಶ್ಚಿಮಕ್ಕೆ ಹರಿತವ ಇವು ಯಾವ ಡೆಲ್ಟಾನೇ ಹೊಂದಿಲ್ಲ. ಯಾಕೆ ಡೆಲ್ಟಾ ಹೊಂದಿಲ್ಲ ಅಂದ್ರೆ ಈ ಪಶ್ಚಿಮ ಘಟ್ಟಗಳು ಬಹಳ ಎತ್ತರದಾವ. ಇಲ್ಲಿ ಇರುವ ಅರಬ್ಬಿ ಸಮುದ್ರ ಕೆಳಗದ, ನೀರ್ ಹಿಂಗ ಜಲಪಾತ ಬಿದ್ದಂಗೆ ಮ್ಯಾಗಿಂದ ಬೀಳ್ತದ, ಅದಕ್ಕೆ ಇಲ್ಲಿ ಡೆಲ್ಟಾ ನಿರ್ಮಾಣ ಆಗಿಲ್ಲ. ಅಂದ್ರ ಅವ್ರ ಪ್ರಕಾರ ಏನ್ ಹೇಳ್ಯಾರ, ನರ್ಮದಾ ಡೆಲ್ಟಾ ರೂಪಿಸುವ ಭಾರತದ ಪರ್ಯಾಯ ದ್ವೀಪದಲ್ಲಿ ಪಶ್ಚಿಮಕ್ಕೆ ಹರಿಯುವ ಏಕೈಕ ನದಿಯಾಗಿದೆ. ತಪ್ಪ, ಅದು ಡೆಲ್ಟಾನೇ ನಿರ್ಮಾಣ ಮಾಡಿಲ್ಲ. ಪಶ್ಚಿಮ ಘಟ್ಟದಲ್ಲಿ ಪಶ್ಚಿಮಕ್ಕೆ ಹರಿಯುವ, ಪಶ್ಚಿಮ ಘಟ್ಟಗಳಲ್ಲಿ ಪಶ್ಚಿಮಕ್ಕೆ ಅಂದ್ರೆ ಈ ಕಡೆ ಹರಿಯುವ, ಇಳಿಜಾರಿನ ಕೆಳಗೆ ಹರಿಯುವ ನದಿಗಳು ಚಿಕ್ಕದಾಗಿವೆ, ಕಡಿಮೆ ಉದ್ದವಾಗಿವೆ ಮತ್ತು ಪ್ರಕ್ಷುಬ್ಧವಾಗಿದ್ದು ಡೆಲ್ಟಾ ಹೊಂದಿಲ್ಲ. ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಅದಾವ. ಪಶ್ಚಿಮಕ್ಕೆ ಹರಿಯುವ ನದಿಗಳು ಕಡಿಮೆ ಉದ್ದವಾಗಿವೆ ಒಂದು. ಪಶ್ಚಿಮಕ್ಕೆ ಹರಿಯುವ ನದಿಗಳು ಹೆಚ್ಚು ಇಳಿಜಾರದಲ್ಲಿ ವೇಗವಾಗಿ ಹರಿಯುತ್ತವೆ. ಪಶ್ಚಿಮಕ್ಕೆ ಹರಿಯುವ ನದಿಗಳು ಡೆಲ್ಟಾ ಫಾರ್ಮ್ ಮಾಡಿಲ್ಲ. ಪಶ್ಚಿಮಕ್ಕೆ ಹರಿಯುವ ನದಿಗಳು ಕೇವಲ ಜಲವಿದ್ಯುತ್ ಉತ್ಪಾದನೆಗೆ ಮಾತ್ರ ಹೆಲ್ಪ್ ಅದಾವ, ಹೈಡಲ್ ಪವರ್ ಪ್ರಾಜೆಕ್ಟ್. ಅಂದ್ರೆ ಎರಡನೆಯ ಸ್ಟೇಟ್ಮೆಂಟ್ ಕರೆಕ್ಟ್ ಅದ ರೀ, ಒಂದನೇ ಸ್ಟೇಟ್ಮೆಂಟ್ ತಪ್ಪದ. ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಬಿ ಆಪ್ಷನ್ ಕರೆಕ್ಟ್. ಇದನ್ನು ನಾವು ಆನ್ಸರ್ ಹೇಳಿ ಬರ್ಬೇಕು. ನೆಕ್ಸ್ಟ್, ಚಂಬಲ ನದಿಯ ಹರಿಯುವ ರಾಜ್ಯಗಳು ಯಾವ್ಯಾವು ಅಂತ ಕೇಳ್ತಾರೆ. ಈ ಮಧ್ಯಪ್ರದೇಶದ ಮಾಳ್ವಾ ಪ್ರಸ್ಥಭೂಮಿ ಅಂತ ಹೇಳಿ ಬರ್ತಾವ. ಮಾಳ್ವಾ ಪ್ರಸ್ಥಭೂಮಿಯಲ್ಲಿ ಏನದಂದ್ರೆ ಈ ನದಿ ಜನನ ಆತ. ಆ ಮಾಳ್ವಾ ಪ್ರಸ್ಥಭೂಮಿ ಎನ್ನುವುದು ಮಧ್ಯಪ್ರದೇಶದಲ್ಲಿ ಇದ್ದು ಹಿಂಗ ಹರಿದ ಕೇಸಿಂದ್ರ ಹೋಗಿ ಉತ್ತರ ಪ್ರದೇಶ. ಚಂಬಲ ನದಿ ಹರಿಯುವ ರಾಜ್ಯಗಳು ಒಟ್ಟು ಮೂರು ಬರ್ತಾವ್ರಿ. ಒಂದನೇದ್ದು ಮಧ್ಯಪ್ರದೇಶ, ಆಮ್ಯಾಗ ರಾಜಸ್ಥಾನ, ಮೂರನೆಯದ್ದು ಉತ್ತರ ಪ್ರದೇಶ. ಇದು ಹೋಗಿ ಯಮುನಾ ನದಿಯನ್ನ ಸಂಗಮಗೊಳ್ಳುತ್ತದ, ಅಂದ್ರೆ ಯಮುನಾ ನದಿಯ ಉಪನದಿಯಾಗಿದೆ. ಇದು ಹೇಳ್ಬೇಕು. ಇನ್ನ ಈ ಮಾಳವಾ ಪ್ರಸ್ಥ ಭೂಮಿಯಲ್ಲಿ ಏನದಂದ್ರೆ ಇದರ ಹಳೆಯ ಹೆಸರು ಪ್ರಾಚೀನ ಕಾಲದಲ್ಲಿ ಮಾಳವಾ ಪ್ರಸ್ಥ ಭೂಮಿಗೆ ಏನೆಂದು ಕರೆಯುತ್ತಿದ್ದರು ಅಂತ ಕೇಳ್ತಾರೆ. ಆವಂತಿಕ ಎಂದು ಕರೆಯುತ್ತಿದ್ದರು. ಈ ವರ್ಡ್ ಹೇಳಿ ಬರ್ಬೇಕು ನಾವು. ಇನ್ನ ಈ ಚಂಬಲ ನದಿಗೆ ಕಟ್ಟಿರುವ ಪ್ರಮುಖ ಯೋಜನೆಗಳು ಯಾವ್ಯಾವ ಬರ್ತಾವ? ನಂಬರ್ ಒಂದು ಗಾಂಧಿ ಸಾಗರ ಅಂತ ಹೇಳಿ ಕಟ್ಟ್ಯಾರ. ಎರಡನೆಯದ್ದು ನೆಹರು ಸಾಗರ ಅಂತ ಹೇಳಿ ಯೋಜನೆಗಳು, ನೆಹರು ಸಾಗರ ಅಂತ ಹೇಳಿ ಅದ. ನಂಬರ್ ಮೂರನೆಯದು ರಾಣಾ ಪ್ರತಾಪ ಸಾಗರ ಅಂತ ಹೇಳಿ ಅದ.
ರಾಜಸ್ಥಾನದಾಗ ರಾಣಾ ಪ್ರತಾಪ ಸಾಗರ, ಏನ ಒಂದು ಕೋಟಾ ಬ್ಯಾರೇಜ್ ಅಂತೇಳಿ ರಾಜಸ್ಥಾನದಾಗ. ಇವೆಲ್ಲ ಚಂಬಲ ನದಿಯ ಯೋಜನೆಗಳು ಆಗಿವೆ. ಗಾಂಧಿ ಸಾಗರ್, ನೆಹರು ಸಾಗರ್, ರಾಣಾ ಪ್ರತಾಪ್ ಸಾಗರ್ ಚಂಬಲ ನದಿಯ ಪ್ರಮುಖ ಯೋಜನೆಗಳು ಆಗಿವೆ. ನೆಕ್ಸ್ಟ್, ಸತ್ಪುರ ಮತ್ತು ವಿಂಧ್ಯ ಶ್ರೇಣಿಗಳು ಎಲ್ಲಿ ಅನ್ನೋದಂದ್ರ ನಡುವೆ ಯಾವ ನದಿ ಹರಿಯುತ್ತದೆ? ಎ ಫಾರ್ ಅಜಂತ, ಆ ನಂತರ S for Satpura, V for Vindhya. ಇವತ್ತರ ಮಧ್ಯದಲ್ಲಿ ಹರಿಯುವ ನದಿ ಒಂದನೇದ್ದು ನರ್ಮದಾ ನದಿ. ಹಾಗಾದರೆ ಏನದಂದ್ರೆ ಎರಡನೆಯದ್ದು ಹರಿಯುವ ನದಿ ತಪತಿ ನದಿ. ಅಂದ್ರ ತಪತಿ ನದಿ ಹರಿಯುವುದು ಸತ್ಪುರ ಮತ್ತು ಅಜಂತ. ಇನ್ನ ನರ್ಮದಾ ಹರಿಯುವುದು ವಿಂಧ್ಯ ಮತ್ತು ಸತ್ಪುರ. ನರ್ಮದಾ ತಪತಿ ನದಿಗಳನ್ನು ಬೇರ್ಪಡಿಸುವುದು ಸತ್ಪುರ. ಇದು ಹೇಳ್ಬೇಕು ನಾವು. ಹಾಗಾದರೆ ಅಜಂತದ ಕೆಳಗ ಇಲ್ಲೊಂದು ನದಿ ಹರಿತದ, ಇದರ ಹೆಸರು ಗೋದಾವರಿ. ಹಾಗಾದರೆ ಗೋದಾವರಿ ಎನ್ನುವುದು ಯಾವ ಎರಡು ಶ್ರೇಣಿಗಳ ಮಧ್ಯದಲ್ಲಿ ಹರಿಯುತ್ತದೆ? ಇದು ಕಮೆಂಟ್ಸ್ ಬಾಕ್ಸ್ನಾಗ ಆನ್ಸರ್ ಮಾಡಿ. ಈ ಏನದ ಗೋದಾವರಿ ನದಿ ಯಾವ ಎರಡು ಶ್ರೇಣಿಗಳ ಮಧ್ಯದಲ್ಲಿ ಹರಿಯುತ್ತದೆ ಅನ್ನೋದು ಆನ್ಸರ್ ಹೇಳ್ಬೇಕು. ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವ ಉದ್ದವಾದ ನದಿ ನರ್ಮದಾ, ಸೆಕೆಂಡ್ ಲಾಂಗೆಸ್ಟ್ ಅಂದ್ರೆ ತಪತಿ. ಎರಡು ಎಲ್ಲಿ ಅಂದ್ರ ಖಂಬತ್ ಕೊಲ್ಲಿ ಒಳಗ ಅರಬ್ಬಿ ಸಮುದ್ರಕ್ಕೆ ಹೋಗಿ ಕೂಡ್ಕೋತಾವ. ಇದು ಹೇಳ್ಬೇಕು. ಅಂದ್ರೆ ಇದರ ಅರ್ಥ ಏನಂದ್ರ ನರ್ಮದಾ. ಇದಕ್ಕೆ life line of line of Madhya Pradesh and Gujarat, Gujarat ಮತ್ತು ಏನದಂದ್ರೆ ಮಧ್ಯಪ್ರದೇಶದ ಜೀವ ನದಿ ಅಂತ ಹೇಳಿ ಕರೀತಾರ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಹಿಮಾಲಯಕ್ಕಿಂತ ಹಳೆಯದಾದ ನದಿಗಳು ಎಂದು ನಂಬಲಾಗುತ್ತದೆ? ಒಂದು ಸಿಂಧು, ಎರಡು ಗಂಗಾ, ಮೂರು ಬ್ರಹ್ಮಪುತ್ರ, ನಾಲ್ಕು ಸಟ್ಲೇಜ್. ಈಗ ಇದಕ್ಕೆ ಕಲ್ಪನೆ ಕರೆಕ್ಟ್ ಬರಬೇಕು ಎಕ್ಸಾಮ್ದಾಗ ಅಂದ್ರೆ ಫಸ್ಟ್ ಈ ರೀತಿ ಹಿಮಾಲಯ ಪರ್ವತ ಹಾಕ್ಬಿಡ್ಬೇಕು ಫಸ್ಟ್. ಇದು ಹಿಮಾಲಯ ಪರ್ವತ ಶ್ರೇಣಿ ಆಯ್ತ್ರೆ. ಹಾಗಾದರೆ ಇಂಡಸ್ ನದಿ ಎಲ್ಲಿ ಹುಟ್ಟುತ್ತದ? ಇಲ್ಲಿ ಕೈಲಾಸ ಸರೋವರ ಟಿಬೇಟದೊಳಗೆ ಹುಟ್ಟುತ್ತದೆ. ಟಿಬೇಟದೊಳಗೆ ಹುಟ್ಟು ಕೇಸಂದ್ರೆ ಹಿಂಗ್ ಬಂದ ಕೇಸಂದ್ರ ಕರಾಚಿ ಒಳಗೆ ಅರಬ್ಬಿ ಸಮುದ್ರ ಸೇರ್ತದೆ. ಇಂಡಸ್ ನದಿ ಆಯ್ತು. ಗಂಗಾ ನದಿ ಎಲ್ಲಿ ಹುಟ್ಟುತ್ತದ? ಉತ್ತರಾಖಂಡದಲ್ಲಿ ಹುಟ್ಟಿ ಕೇಸಂದ್ರೆ ಗಂಗೋತ್ರಿದಿಂದ ಹರಿದು ಈ ರೀತಿ ಏನಂದ್ರೆ ಬಂಗಾಳ ಕೊಲ್ಲಿ ಸೇರುತ್ತದೆ. ಇದು ಆಯ್ತು.
ಬ್ರಹ್ಮಪುತ್ರ ನದಿ ಹೆಂಗ? ಬ್ರಹ್ಮಪುತ್ರ ನದಿ ಏನದಂದ್ರ ಇಲ್ಲಿ ಟಿಬೇಟ್ದೊಳಗನೆ ಜನಿಸಿ ಹಿಂಗ ಕೇಸಂದ್ರೆ ಈಶಾನ್ಯ ಭಾರತದ ಮೂಲಕ ಬಂದು ಅರುಣಾಚಲ ಪ್ರದೇಶದ ನಾಮ್ಚಾ ಬರುವ ಕಣಿವೆ ಮೂಲಕ ಬರ್ತದ್ರಿ. ಇಲ್ಲಿ ಬಂದ ಕೇಸಂದ್ರ ಅಸ್ಸಾಮ ಮೂಲಕ ಹೈದು ಬಂಗಾಳ ಕೊಲ್ಲಿ ಸೇರುತ್ತದೆ. ಅಂದ್ರೆ ಹಿಮಾಲಯವನ್ನ ಕತ್ತರಿಸಿ ಬರ್ತದ ಅಂದಂಗ. ಏನ ಒಂದು ಸಟ್ಲೇಜ್ ನದಿ, ಇದನ್ನು ಕೈಲಾಸ ಪರ್ವತ ಶ್ರೇಣಿ ಸಿಪ್ಕೀಲಾ ಕಣಿವೆಯ ಮೂಲಕ ಹಿಮಾಚಲ ಪ್ರದೇಶ ಪಂಜಾಬ್ ಹೋಗ್ತದ. ಅಂದ್ರೆ ಹಿಮಾಲಯದ ಆ ಕಡೆ ಯಾವ್ಯಾವ ನದಿಗಳು ಆಗ್ಯಾವಲ್ಲ ಇವಕ್ಕೆಲ್ಲಕ್ಕ ಟ್ರಾನ್ಸ್ ಹಿಮಾಲಯನ್ ಅಂತಾರ. ಯಾವ್ಯಾವ ಟ್ರಾನ್ಸ್ ಹಿಮಾಲಯನ್ ಆದವ್ರಿ? ಸಿಂಧೂ ನದಿ, ಬ್ರಹ್ಮಪುತ್ರ ಮತ್ತು ಸಟ್ಲೇಜ್. ಇವು ಟ್ರಾನ್ಸ್ ಹಿಮಾಲಯ ಅಂದ್ರ ಹಿಮಾಲಯ ಹುಟ್ಟಕ್ಕಿಂತ ಮೊದಲೇ ಇದ್ದು ಹಿಮಾಲಯ ರೈಸ್ ಆಗುವತ್ತಿಗೂ ಕತ್ತರಿಸಿ ಈ ಕಡೆ ಬಂದವ ಅಂದಂಗ. ಹಾಗಾದರೆ ಏನದಂದ್ರೆ ಇದ್ರೊಳಗ ಹಿಮಾಲಯಕ್ಕಿಂತ ಹಳೆಯದಾದ ನದಿಗಳು ಮೂರು ಅದಾವ, ಗಂಗಾ ಆಮ್ಯಾಗ ಜನನ ಆಗ್ಯದ. ಅಂದ್ರೆ ಇದರ ಮೀನಿಂಗ್ ಏನು ಅಂದ್ರೆ ಒನ್ ತ್ರೀ ಫೋರ್ ಇದು ಸರಿಯಾದ ಉತ್ತರ. ಭಾರತದಲ್ಲಿ ಹರಿಯುವ ಟ್ರಾನ್ಸ್ ಹಿಮಾಲಯನ್ ರಿವರ್ ಎಂದರೆ ಸಿಂಧೂ, ಬ್ರಹ್ಮಪುತ್ರ, ಸಟ್ಲೇಜ್. ಗಂಗಾ ಹಿಮಾಲಯ ಹುಟ್ಟುದ ಬಳಕ ಆನಂತರ ಜನನ ಪಡೆದದ್ದು. ಭಾರತದ ಯಾವ ರಾಜ್ಯಗಳು ಪಾಕಿಸ್ತಾನದೊಂದಿಗೆ ಸಾಮಾನ್ಯ ಗಡಿಯನ್ನು ಹೊಂದಿವೆ? ಫಸ್ಟ್ ಗುಜರಾತ್, ರಾಜಸ್ಥಾನ್, ಆ ನಂತರ ಪಂಜಾಬ್, ಇಲ್ಲಿ ಜೆ ಕೆ. ಸ್ವಲ್ಪ ಹಿಂಗ್ ಬಂದೀವಿ ಅಂದ್ರೆ ಲಡಾಖ್ ಒಂದ್ ಸ್ವಲ್ಪ ಟಚ್ ಆಗಿದೆ ಅಂದ್ರೆ ಲಡಾಖ್ ಇದು ಅಲ್ಲಿ ಆಪ್ಷನ್ದೊಳಗೆ ಕೊಟ್ಟಿತ್ತಲ್ಲ. ಹಾಗಾದರೆ ಗುಜರಾತ್, ರಾಜಸ್ಥಾನ್, ಪಂಜಾಬ್, ಜಮ್ಮು ಕಾಶ್ಮೀರ್ ಯಾವ್ದದಲ್ಲ ಅದಕ್ಕೆ ಟಿಕ್ ಹಾಕಿ ಬರಬೇಕು ನಾವು. ಗುಜರಾತ್, ರಾಜಸ್ಥಾನ, ಪಂಜಾಬ, ಜಮ್ಮು ಕಾಶ್ಮೀರ್ ಇದು ಎಷ್ಟು ಕಿಲೋಮೀಟರ್ ಉದ್ದವಾದ ಗಡಿ ಅದ ನಮಗ ಅವರಿಗೆ ಅಂತ ಕೇಳ್ತಾರ. Thirty three twenty three kilometre, ಮೂರ್ ಸಾವಿರದ ಮುನ್ನೂರ ಇಪ್ಪತ್ಮೂರು ಕಿಲೋಮೀಟರ್. ಅವರಿಗೆ ನಮಗ ಈ ಗಡಿಯ ರಕ್ಷಣಾತ್ಮಕವಾಗಿ ಭಾರತದ ಬಿ ಎಸ್ ಎಫ್ ಸೇನೆ ಏನದಂದ್ರ ನಮ್ಮ ಗಡಿ ರಕ್ಷಣೆ ಮಾಡ್ತದೆ, border security force B S F. Next, ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಶಿವಾಲಿಕ ಹಿಮಾಲಯದ ದಕ್ಷಿಣದ ಶ್ರೇಣಿಯಾಗಿದೆ. ಈ ಹಿಮಾಲಯ ಪರ್ವತಗಳನ್ನು ನಾವು ಅಧ್ಯಯನ ಮಾಡುವ ಹೊತ್ತಿಗೆ ಹಿಂಗ ಮೂರು ಭಾಗ ಮಾಡ್ಕೋತೀವಿ. ಒನ್, ಎರಡು, ಮೂರು. ಅತಿ ಎತ್ತರದ ಭಾಗ ಯಾವುದು ಅಂದ್ರೆ ಹಿಮಾದ್ರಿ, ಅತಿ ಎತ್ತರದ ಭಾಗ ರೀ. ಮಧ್ಯದ ಮಧ್ಯಮ ಎತ್ತರದ ಭಾಗ ಯಾವುದು ಅಂದ್ರೆ ಹಿಮಾಚಲ.
ಹಾಗಾದರೆ ಕೆಳಭಾಗ ಯಾವುದು ಅಂದ್ರೆ ಶಿವಾಲಿಕ ಶ್ರೇಣಿ. ಶಿವಾಲಿಕ ಶ್ರೇಣಿ ಅಂದ್ರೆ ಅವ್ರ ಪ್ರಕಾರ ಏನದಂದ್ರ ಶಿವಾಲಿಕ ಎನ್ನುವುದು ಹಿಮಾಲಯದ ದಕ್ಷಿಣದ ಶ್ರೇಣಿಯಾಗಿದೆ. ಹಿಮಾಲಯದ ದಕ್ಷಿಣಕ್ಕೆ ಶಿವಾಲಿಕ ಇದೆ, ಇದು ಕರೆಕ್ಟ್ ಆಯ್ತು. ಶಿವಾಲಿಕದ ಪೂರ್ವ ತುದಿಯನ್ನು ಪೋಟ್ವಾರ್ ಜಲಾನಯನ ಎಂದು ಕರೆಯುತ್ತಾರೆ. ಪೋಟ್ವಾರ ಬರೋದು ಇಲ್ಲಿ ಬರ್ತದೆ ಪಂಜಾಬ್ ಪ್ರದೇಶದೊಳಗ. ಪೋಟ್ವಾರ್ ಎನ್ನುವ ಜಲಾನಯನ ಪ್ರದೇಶ ಪಂಜಾಬ್ದಾಗ ಬರ್ತದ. ಪೂರ್ವದ ತುದಿಗೆ ಏನೆಂದು ಕರೆಯುತ್ತಾರೆ ಅಂತ ಕೇಳ್ತಾರೆ. ಈ ಭಾಗಕ್ಕ ಪೂರ್ವಾಂಚಲ ಅಂತೇಳಿ ಕರೀತಾರೆ. ಪೂರ್ವಾಂಚಲ, ಪೂರ್ವದ ತುದಿಗೆ ಏನನ್ಬೇಕ್ರಿ? ಪೂರ್ವಾಂಚಲ. ಅಂದ್ರೆ ಇದ್ರ ಮೀನಿಂಗ್ ಇದನ್ನು ತಪ್ಪಾಗಿದೆ. ಬೋತ್ ಒನ್ ನೈನ್ ಟೂ ಎರಡೂ ತಪ್ಪಾದ ಸ್ಟೇಟ್ಮೆಂಟ್ಸ್. ಎನ್ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ಭಾರತ ಸುಮಾರು ಮೂವತ್ತೆರಡು ಪಾಯಿಂಟ್ ಎಂಬತ್ತೇಳು ಲಕ್ಷ ಚದುರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. Thirty two point eighty seven ಚ ಕಿಮಿ. ಅಂದ್ರೆ ಎಕ್ಸಾಕ್ಟ್ ಎಷ್ಟು ಅಂದ್ರೆ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ಮೂರು ಚದುರ್ ಕಿಲೋಮೀಟರ್. ಇದನ್ನೇ ನೆನಪಿಡಿಬೇಕು ಅಂದ್ರೆ ಬಾಯಲ್ಲಿ ಇರುವ ಹಲ್ಲುಗಳ ಸಂಖ್ಯೆ ಮೂವತ್ತೆರಡು, ಉಲ್ಟಾ ಬಡದರ ಇಪ್ಪತ್ಮೂರು, ಎರಡು ಮೂರ್ಲೆ ಆರು, ಆರಾಗನ ಏಳು, ಏಳಾಗನ ಎಂಟು. ಭಾರತ ಪ್ರಪಂಚದಲ್ಲಿ ಎಷ್ಟನೇ ದೊಡ್ಡ ರಾಷ್ಟ್ರವಾಗಿದೆ ಅಂದ್ರೆ ಏಳು. ಇನ್ನು ಪ್ರಪಂಚದ ಒಟ್ಟು ಭೌಗೋಳಿಕ ಪ್ರದೇಶದಲ್ಲಿ ಭಾರತದ ಶೇಕಡಾ ಪ್ರಮಾಣ ಟೂ ಪಾಯಿಂಟ್ ಫೋರ್ ಪರ್ಸೆಂಟೇಜ್. ಎರಡೂ ಸ್ಟೇಟ್ಮೆಂಟ್ ಏನದಾವ್ರಿ? ಕರೆಕ್ಟ್ ಅದಾವ. ಅಂದ್ರೆ ಬೋತ್ ಒನ್ ಅಂಡ್ ಟೂ ಎರಡೂ ಹೇಳಿಕೆಗಳು ಕರೆಕ್ಟ್ ಅದಾವ. ಸಿ ಆನ್ಸರ್ ಕರೆಕ್ಟ್. ಇದು ನಮ್ಗೆ ಗೊತ್ತಿರ್ಬೇಕು. ಈ ಕೆಳಗಿನ ಯಾವ ಹೇಳಿಕೆಗಳು ನಿಜವಾಗಿವೆ? ಗುಜರಾತ್ ಭಾರತದಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿದೆ. ಕರೆಕ್ಟ್, ಲಾಂಗೆಸ್ಟ್ ಕೋಸ್ಟ್ ಲೈನ್ ಅದ. ಮಕರ ಸಂಕ್ರಾಂತಿ ವೃತ್ತ ಎನ್ನುವುದು ಮಿಜೋರಾಂ ರಾಜ್ಯದ ಮೂಲಕ ಹಾದು ಹೋಗಿಲ್ಲ, ಹಾದು ಹೋಗಿದೆ. ಗಲ್ಫ್ ಆಫ್ ಮನ್ನಾರ್ ಇರುವುದು ತಮಿಳುನಾಡಿನ ಪೂರ್ವಕ್ಕೆ. ಇದು ತಮಿಳುನಾಡು ಅದ, ಇದು ಗಲ್ಫ್ ಆಫ್ ಮನ್ನಾರ್ ಅಂದ್ರೆ ಇದಕ್ಕಿದು ಪೂರ್ವ. ಭಾರತಕ್ಕೆ ತಗೊಂಡ ದಕ್ಷಿಣ, ತಮಿಳುನಾಡಿನ ಪೂರ್ವಕ್ಕೆ ಮನ್ನಾರ ಕೊಲ್ಲಿ ಇದೆ. ಈ ಮನ್ನಾರ ಕೊಲ್ಲಿದೊಳಗೆ ಡುಗಾಂಗ್ ಎನ್ನುವ ಸಸ್ತನಿ ಕಂಡು ಬರುತ್ತದೆ. U P S C question. Dugong ಸಸ್ತನಿ ಎನ್ನುವುದು ಅದ. ಇದಕ್ಕ ಸಿ ಕೌ ಅಂತಾರೆ ಇಂಗ್ಲಿಷ್ನಾಗ, ಸಿ ಕೌ. ಹಾಗಾದ್ರೆ ಇಪ್ಪತ್ತ್ ಮೂರುವರೆ ಡಿಗ್ರಿ ಉತ್ತರದ ಅಕ್ಷಾಂಶ ಅಂತೀವಲ್ಲ, ಇದಕ್ಕ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೀವಿ.
ಒಂದ್ ನಿಮಿಷ. ಮಕರ ಸಂಕ್ರಾಂತಿ ವೃತ್ತ ಮಿಜೋರಾಮದ ಮೂಲಕ ಹಾದು ಹೋಗುವುದಿಲ್ಲ. ಆದರೆ ಮಕರ ಸಂಕ್ರಾಂತಿ ಎನ್ನುವುದು ಭಾರತದಾಗ ಹಾದು ಹೋಗಿಲ್ಲ, ಕರ್ಕಾಟಕ ಸಂಕ್ರಾಂತಿ ಅದ. ಅಂದ್ರೆ ಇದರ ಅರ್ಥ ಎರಡನೇ ಹೇಳಿಕೆ ಏನದಂದ್ರ ಇದು it self is ಹಾದು ಹೋಗುವುದಿಲ್ಲ, ಇದನ್ನು ಕರೆಕ್ಟ್ ಅದ. ಇಲ್ಲಿ ಏನದಂದ್ರ ಪ್ರಶ್ನೆ ಏನದ ನೋಡಿ, ಇದಕ್ಕೊಂಚೂರು ನಾವು ಸ್ಪೆಲ್ಲಿಂಗ್ ನಮ್ದು ಕರೆಕ್ಷನ್ ಮಾಡ್ಕೋಬೇಕು. ಮಕರ ಸಂಕ್ರಾಂತಿ ವೃತ್ತ ಮಿಜೋರಾಮ ಮೂಲಕ ಹಾದು ಹೋಗುವುದಿಲ್ಲ. ಇಲ್ಲಿ ಈ ವರ್ಡ್ ನಾವು ಕರೆಕ್ಷನ್ ಏನ್ ಮಾಡ್ಕೋಬೇಕು ಅಂದ್ರೆ ಕರ್ಕಾಟಕ ಸಂಕ್ರಾಂತಿ ಆಗ್ಬೇಕಾಗಿತ್ತು ನಮ್ ಕಡೆಯಿಂದ. ಹಾಗಾದರೆ ಗುಜರಾತ್ ರಾಜ್ಯ ಎಲ್ಲ ರಾಜ್ಯಗಳಲ್ಲಿ ಅತಿ ಉದ್ದವಾದ ಕರಾವಳಿ ತೀರ ಹೊಂದಿದೆ, ಕರೆಕ್ಟ್. ಕರ್ಕಾಟಕ ಸಂಕ್ರಾಂತಿ ವೃತ್ತ ಮಿಜೋರಾಮದ ಮೂಲಕ ಹಾದು ಹೋಗುವುದಿಲ್ಲ, ಹೋಗಿದೆ. ಅಂದ್ರೆ ಈ ಹೇಳಿಕೆ ತಪ್ಪಾಗಿದೆ, ಈ ವರ್ಡ್ ಇರಬಾರ್ದಾಗಿತ್ತು, ಇದು ಇರಬೇಕು. ಗಲ್ಫ್ ಆಫ್ ಮನ್ನಾರ್ ಎನ್ನುವುದು ತಮಿಳುನಾಡಿನ ಪೂರ್ವದ ಭಾಗಕ್ಕೆ ಬರುತ್ತದೆ, ಭಾರತಕ್ಕೆ ದಕ್ಷಿಣದ ಭಾಗಕ್ಕೆ ಬರ್ತದೆ ಮನ್ನಾರಪಲ್ಲಿ. ಅಂದ್ರೆ ಇದನ್ನು ಕರೆಕ್ಟ್ ಆತು. ಅಂದ್ರೆ ಇದರ ಅರ್ಥ ಒಂದು ಮತ್ತು ಮೂರು. ಆದ್ರೆ ಇದ್ರ ಒರಿಜಿನಲ್ ಇದೇ ವರ್ಡ್ ಇಟ್ಟಿದ್ದೇವೆ ಅಂದ್ರೆ ಇದನ್ನ ನಾವು ಏನಂದ್ರೆ ಆಸ್ ಯೂಸ್ವಲ್ ಮೂರು ಕರೆಕ್ಷನ್ ಆತ್, ಮೂರು ಕರೆಕ್ಟೇ ಆಗ್ತಿದ್ದು. ಬಟ್ ಇದು ಆಕ್ಚುಲಿ ವರ್ಡ್ ಕ್ವಶನ್ ಪೇಪರ್ದಾಗ ಏನಿತ್ತು ಯು ಪಿ ಎಸ್ ಸಿಗೆ ಅಂದ್ರೆ ಕರ್ಕಾಟಕ ಅನ್ನೋ ವರ್ಡ್ ಇತ್ತು. ನೆಕ್ಸ್ಟ್, ಭಾರತದ ಭೂಪ್ರದೇಶದ ದಕ್ಷಿಣದ ಬಿಂದು ಯಾವುದು? ಇದು eight degree four minutes north ಅಂಥೇಳಿ ಹೇಳ್ತೇವೆ ನಾವು. ಇಲ್ಲಿ ಯಾವ್ದದ? ಕನ್ಯಾಕುಮಾರಿ ಅದ, ಕರೆಕ್ಟ್ ಅದ. ಇಂದಿರಾ ಕೋಲ್ ಎಲ್ಲಿದೆ? ಮೂವತ್ತೇಳು ಡಿಗ್ರಿ ಆರು ನಿಮಿಷ ಉ ಅ ನಾರ್ತ್, ಇದನ್ನು ಕರೆಕ್ಟ್ ಅದ. ಅಂದ್ರೆ ಎರಡು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಅದಾವ. Option number C is correct. ನಮಗ ಕೆ ಎಸ್ ಪರೀಕ್ಷೆಗೆ ಮತ್ತು ಪಿ ಡಿ ಒ ಪರೀಕ್ಷೆಗೆ ಈ ಗುಣಮಟ್ಟದ ಪ್ರಶ್ನೆಗಳು ಬರಬಹುದು. ಧನ್ಯವಾದಗಳು.